ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಬಸರಾಳು ಗ್ರಾಮದ ಜೆಡಿಎಸ್ ಮುಖಂಡರಾದಂಥ ಬಿಡದಿ ಬಸವರಾಜುರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಬಸರಾಳು ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಭಿಮಾನಿಗಳು, ಹಿತೈಷಿಗಳು, ಜೆಡಿಎಸ್ ಮುಖಂಡರು ಸೇರಿದಂತೆ ನಾನಾ ಭಾಗದ ಸ್ನೇಹಿತರು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಇನ್ನೂ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಂಥ ಬಿಡದಿ ಬಸವರಾಜರವರು ನಂತರ ವಾಹಿನಿ ಜೊತೆ ಮಾತನಾಡಿದರು. ಕಳೆದ ಬಾರಿ ಹುಟ್ಟುಹಬ್ಬಕ್ಕಿಂತ ಈ ಬಾರಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಅಭಿಮಾನಿಗಳು ಮುಂಬರುವ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವಂತೆ ಅಭಿಮಾನಿಗಳು ಒತ್ತಾಯಿಸಿದ್ದಾರೆ.
50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಬಸವರಾಜು ಇನ್ನೂ 100ನೇ ವರ್ಷದ ಹುಟ್ಟುಹಬ್ಬನೂ ಕೂಡ ಆಚರಣೆ ಮಾಡಲಿ, ಭಗವಂತ ಆಯಸ್ ಕೊಡಲಿ ಅಂತ ಕೇಳ್ಕೊತಾ, ಇನ್ನೂ ಈ ಸಮಾಜ ಸೇವೆಯನ್ನು ಮಾಡಲಿ, ಹಲವಾರು ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು, ಆ ಭಾಗ್ಯವನ್ನು ಭಗವಂತ ಕರುಣಿಸ್ಕೊಡ್ಲಿ.
ಸೊ ಅವರ ಒತ್ತಾಸೆಯಂತೆ, ಅವರ ಆಶೆಯಂತೆ ನೆರವೇರಿಸಲು ಎಲ್ಲ ಕೆಲಸ ಕಾರ್ಯಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದೇನೆ ಎಂದು ವಾಹಿನಿ ಜೊತೆ ಮಾತನಾಡಿದರು. ಇನ್ನೂ ಅಭಿಮಾನಿಗಳು ಮಾತಾಡಿ, ಬಸವಣ್ಣನಂಥ ನಾಯಕರು ನಮಗೆ ಬರಬೇಕು, ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವ್ರನ್ನ ಬಹುಮತಗಳ ಅಂತರದಿಂದ ಜಿಲ್ಲಾ ಪಂಚಾಯತ್ಗೆ ಕಳಿಸಿಕೊಡುತ್ತೇವೆ ಎಂದು ಮಾತನಾಡಿದರು. ಈ ಕುರಿತು ಡೈಮಂಡ್ ಟಿವಿ ವರದಿ ಬಂದಿದೆ ವೀಕ್ಷಕರೇ.
ಅವರಿಗೆ ಈ ಜನದ ಎಲ್ಲ ನಮ್ಮ ಬಸವಳ ಹೋಬಳಿ ಹಾಗೂ ಮಂಡ್ಯ ಕ್ಷೇತ್ರದ ಎಲ್ಲ ಬಂಧುಗಳ ಒಂದು ಆಶೀರ್ವಾದ ಬಸವರಾಜ ಮೇಲೆ ಇರಲಿ, ಅವರ ಎತ್ತರಕ್ಕೆ ಬೆಳೀಲಿ, ಜನದ ಸಮಾಜ ಸೇವೆ ಮಾಡಲಿ ಅಂತ ಹೇಳಿ ಭಗವಂತನಲ್ಲಿ ಕೇಳ್ಕತ್ತ ಎರಡು ಮಾತನ್ನು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಅನಿಲ್ ಕಾಳೆನಹಳ್ಳಿ, ರಮೇಶ್, ಯೋಗೇಶ್, ರಘು, ತರಣಗೆರೆ ಹೇಮಂತ್, ಜೆಡಿಎಸ್ ಮುಖಂಡರು ಸೇರಿದಂತೆ ಇತರರು ಭಾಗಿಯಾಗಿದ್ದರು. ವರದಿ ಡೈಮಂಡ್ ಟಿವಿ ಮಂಡ್ಯ.
ಜೈ ಹಿಂದ್, ಜೈ ಕರ್ನಾಟಕ.
ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಬಸರಾಳ ಹೋಬಳಿಯ ಎಲ್ಲ ಯುವಕ ಮಿತ್ರರು, ಎಲ್ಲ ಜನ ಸಾಮಾನ್ಯರು ಸೇರಿ ಒಂದು ಹುಟ್ಟುಹಬ್ಬದ ಒಂದು ಹಬ್ಬದ ಥರ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ದೇವರು ಭಗವಂತ 100 ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಿನ ವರ್ಷ ಸಮಾಜ ಸೇವೆ ಮಾಡೋಕೆ ಇನ್ನೂ ಶಕ್ತಿ ತುಂಬಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅಣ್ಣ ಅಂತಾನೆ ಕರೆಯತಕ್ಕಂಥ ಬಿಡದಿ ಬಸವಣ್ಣವ್ರಿಗೆ ಹುಟ್ಟುಹಬ್ಬದ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. 50ನೇ ವರ್ಷಕ್ಕೆ ಅವರಿಗೆ 50 ಕೆಜಿ ಕೇಕ್ನ ಕಟ್ ಮಾಡೋ ಮುಖಾಂತರ ಅವ್ರು ಇನ್ನೂ 100 ವರ್ಷ ಬದುಕಲಿ ಅಂತ ಜನಗಳೆಲ್ಲ, ಬಸವನಹಳ್ಳಿ ಜನಗಳು, ಮಂಡ್ಯ ಜಿಲ್ಲಾ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಸುಧಾ ತುಂಬ ಧನ್ಯವಾದಗಳು. ಅವ್ರು ಇದೇ ರೀತಿ ಸಮಾಜ ಸೇವೆ ಮಾಡ್ತಾ ಇರಲಿ. ಇನ್ನು ಮುಂದೆ ಅವರು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಆಗಿದ್ದಾರೆ. ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರು ಕೂಡ ಆಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ನಾನು ಜನಸೇವೆ ಮಾಡ್ಕೊಂಡು ಇದೇ ರೀತಿ ಹೋಗ್ತೀನಿ.
ಸರ್, ಈಗ ZP ಆಕಾಂಕ್ಷೆ
ದೊಡ್ಡವರಿದ್ದಾರೆ, ಇಲ್ಲೆಲ್ಲ ನಮ್ಮ ಭಾವರಿದ್ದಾರೆ. ಅವರೆಲ್ಲರೂ ಏನು ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ತಕ್ಕ ಬದ್ಧವಾಗಿರ್ತೀನಿ.
Okay sir, thank you.
ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಕಾಲಭೈರೇಶ್ವರ ತಾಯಿ ಎಲ್ಲ, ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದನ್ನೇ ಬಯಸೋಣ. Thank you.
Okay Basavanna, thank you.